ಎಲ್ಲರಿಗೂ Yogi gadag ಚಾನಲ್ಗೆ ಸ್ವಾಗತ. ಇವತ್ತು ನಾವು ಆ ರಾಧಾಕೃಷ್ಣ ನಗರದಲ್ಲಿರೋ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿದ್ದೀವಿ. ದುರ್ಗಾ ಪರಮೇಶ್ವರಿ ದೇವಸ್ಥಾನನ ಅದ್ಭುತವಾಗಿ ಕಟ್ಟಿ ಒಂದು ನಿರ್ಮಾಣ ಮಾಡಿದ್ದಾರೆ. ನಾವು ನೋಡ್ಬೋದು, ಗದಗಲ್ಲಿ ಇದುವರೆಗೂ ಯಾವುದೇ ದುರ್ಗಾ ಪರಮೇಶ್ವರಿ ದೇವಸ್ಥಾನಗಳು ತುಂಬ ಕಡಿಮೆ. ಸೊ ಶಕ್ತಿ ಸ್ವರೂಪಿಣಿಯಾದ ದುರ್ಗಾ ದೇವಿಯ ಈ ದೇವಸ್ಥಾನವನ್ನು ಇನಾಗ್ರೇಷನ್ ಕಾರ್ಯಕ್ರಮ ಇವತ್ತಿದೆ. ಬನ್ನಿ ನೋಡ್ಕೊಂಡು ಬರೋಣ ಏನು ನಡೀತಾ ಇದೆ ಅಂತ ಹೇಳ್ಬಿಟ್ಟು, ಹಾಗೆ ಈ ದೇವಸ್ಥಾನದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ.
ಶ್ರಿಯಂ ದೇವೀಮುಪಕ್ವಯೇ ಶ್ರೀರ್ಮಾ ದೇವಿ ಜುಷದಾಂ ಕಾಂ ಸೋಸ್ಮಿತಾಂ ಹಿರಣ್ಯಪ್ರಾಗ್ ಜ್ವಲಂದೇಂ ತೃಪ್ತಾಂ ತರ್ಪಯಂದೇಂ ಪದ್ಮೇ ಸ್ಥಿತಾಂ ಪದ್ಮವರ್ಣಾಂ ತ್ವಾಮಿಹೋಪಕ್ವಯೇ ಶ್ರಿಯಂ ಮನಸಃ ಕಾಮವಾಕೂತಿಂ ವಾಚ ಸತ್ಯಮಶೀಮಹಿ ಪಶೂನಾಂ ರೂಪಮನ್ನಸ್ಯ ಮಯಿ ಶ್ರೀಶ್ರಯತಾಂ ಯಶಃ ಕರ್ದಮೇನ ಪ್ರಜಾಭೂತಾ ಮಯಿ ಸಂಭವ ಕರ್ದಮ ಶ್ರಿಯಂ ವಾಸಯ ಮೇ ಕುಲೇ ಮಾತರಂ.
ಶ್ರಿಯಂ ದೇವೀಮುಪಕ್ವಯೇ ಮಾತ್ರಾಂ ಪದ್ಮಮಾಲಿನೀಂ
ವಸ್ತ್ರಜಂತು ರಿಗ್ಧಾನಿ ಚಿಕ್ರೀತವ ವಸಮೇ ಗೃಹೆ ನಿಜದೇವೀಂ ಮಾತರಂ ಮಹಾ
ವಾಸಯ ಮೇ ಕುಲೆ ಆರ್ದ್ರಾಂ ಪದ್ಮಮಾಲಿನೀಂ.
ಪುಷ್ಕರಣೀಂ ಪುಷ್ಟೀಂ ಅಸ್ತು ಶ್ರೀಂ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಿಕೆ ದೇವಿ ಗೌರಿ ನಾರಾಯಣೀ ನಮೋಸ್ತುತೇ.
ಜಾತಶ್ರಿಯಾ ನಿರ್ಯಾಯ ಶ್ರಿಯಂ ಯೋ ಜನದ್ರಭ್ಯೋ ದದಾತಿ ಶ್ರಿಯಂ ವಸಾನಾಮೃತೋ ಮಾಯಂ ಭಜಂತೆ
ಪರಮೇಶ್ವರಿ ದೇವತಾಭ್ಯೋ ನಮಃ. ಜಲಾದಿವಾಸಂ ಸಂಪೂಜ್ಯ ಲಕ್ಷ್ಮೀರಮಣ ಗೋ ರಮಾರಮಣ ಗೋವಿಂದ ಗೋ ಭಕ್ತವತ್ಸಲ ಗೋವಿಂದ ಗೋ ಶೇಷಾಚಲವಾಸ ಗೋವಿಂದ ಗೋ ಸೀತಾರಾಮ. ವಿಶೇಷವಾಗಿ ಇವತ್ತಿನ ದಿವಸ ಹೇಮಂತ ಋತವು ಮಾರ್ಗಶೀರ್ಷ ಮಾಸ ಶುಕ್ಲಪಕ್ಷ ಪ್ರತಿಪದಾ ದಿವಸ ಈ ಒಂದು ಸ್ಥಾನದಲ್ಲಿ ದುರ್ಗಾ ಪರಮೇಶ್ವರಿಯ ದೇವದ ಒಂದು ಪ್ರತಿಷ್ಠಾಪನೆಯನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಲಿಕ್ಕೆ ಪಿತೃಪಿತಾಮಹ ಪ್ರಪಿತಾಮಹ, ತಂದೆ ಅಜ್ಜ ಮುತ್ತಜ್ಜ ಮತ್ತು ಮಾಡತಕ್ಕಂತಹ ಯಜಮಾನ, ಅವರ ಮಗ ಮೊಮ್ಮಗ ಮರಿಮಗ, ಈ 7 ಜನ್ಮದವರಿಗೆ ಪುಣ್ಯಫಲ ಪ್ರಾಪ್ತಿಯಾಗ್ತಂತೆ ಶಾಸ್ತ್ರ ಹೇಳ್ತದೆ. ಮತ್ತು ವಿಶೇಷವಾಗಿ ದುರ್ಗಾ ದುರ್ಗತಿನಾಶಿನಿ ಅಂತ ಹೇಳ್ತಾರೆ. ದುರ್ಗತಿ ಅಂದರೆ ವಿಶೇಷವಾಗಿ ಮನುಷ್ಯನಿಗೆ ಬಂದಂತಹ ಸಮಸ್ತ ದುರ್ಗತಿಗಳನ್ನು ನಾಶ ಮಾಡತಕ್ಕಂತಹವಳು ದುರ್ಗಾ ಅಂತ ಹೇಳ್ತಾರೆ. ಅಂತಹ ದುರ್ಗಾದೇವಿಯ ಪ್ರತಿಷ್ಠಾಪನೆಯನ್ನು ಇವತ್ತಿನ ದಿವಸ ಈ ಒಂದು ಸ್ಥಳದಲ್ಲಿ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಈ ಒಂದು ಸ್ಥಳದಲ್ಲಿ ಈ ಒಂದು ಏರಿಯಾದೊಳಗಿರುವಂತಹ ಸಮಸ್ತರಿಗೂ ಇದರ ಪುಣ್ಯದ ಅಂಶ ನಿಶ್ಚಿತವಾಗಿ ಮುಟ್ಟುತ್ತದೆ. ಮತ್ತು ವಿಶೇಷವಾಗಿ ದೇವತಾ ಕಾರ್ಯವನ್ನು ಮಾಡಿದಾಗ ಯಾರೂ ರಿಕ್ತ ಹಸ್ತ ಅಂದರೆ ಖಾಲಿ ಕೈಲಿಂದ ಹೋಗುವುದಿಲ್ಲ ಅಂತ ಹೇಳ್ತಾರೆ.
ದೇವತಾ ಕಾರ್ಯವನ್ನು ಮಾಡಬೇಕಾದರೆ ಮನುಷ್ಯನಿಗೆ ಪುಣ್ಯದ ಅಂಶ ಪ್ರಾಪ್ತಿ ಆಗ್ತಂತ ಹೇಳ್ತಾರೆ. ಪುಣ್ಯ ಅಂಬುವಂತಹದ್ದು ಯಾವಾಗಲೂ ಖಾಲಿ ಕೈಲಿ ಅದು ನಮಗೆ ಉತ್ತಮವಾದಂತಹ ಫಲವನ್ನು ಕೊಟ್ಟು ಹೋಗಲಿಕ್ಕೇ ಬೇಕು. ಇವತ್ತಿಲ್ಲ, ಈ ಕ್ಷಣ ಇಲ್ಲ, ಇವತ್ತು ಇವತ್ತಿಲ್ಲ, ನಾಳೆ ನಾಳಿಲ್ಲ, ಇನ್ನೊಂದು ತಿಂಗಳು, ಇನ್ನೊಂದು ತಿಂಗಳಿಲ್ಲ, ಇನ್ನೊಂದು ವರ್ಷಕ್ಕಾದರೂ ಅದರಿಂದ ನಮಗೆ ಪುಣ್ಯ ಫಲ ನಿಶ್ಚಿತವಾಗಿ ಬರ್ತದೆ. ಅದಕ್ಕಾಗಿ ದೇವತಾ ಕಾರ್ಯಗಳನ್ನು ಮಾಡುವುದರಿಂದ ವಿಶೇಷವಾಗಿ ಮನುಷ್ಯನಿಗೆ ಎಲ್ಲ ರೀತಿಯಿಂದ ತನು, ಮನ, ಧನ, ಆರ್ಥಿಕ, ದೈಹಿಕ, ಮಾನಸಿಕವಾಗಿ ಮನುಷ್ಯ ಉದ್ಧಾರ ಆಗ್ತಾನೆ. ಅಂತಹ ದೇವತಾ ಪ್ರತಿಷ್ಠಾಪನೆಯನ್ನೇ ಇವತ್ತಿನ ದಿವಸ ಈ ಒಂದು ಸಂದರ್ಭದಲ್ಲಿ ಈ ಒಂದು ಸ್ಥಳದಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಎಲ್ಲರೂ ಈ ಒಂದು ಒಗ್ಗೂಡಿ ಈ ಎಲ್ಲ ಜನರು ಬಂದು ಭಕ್ತಿ ಶ್ರದ್ಧೆಯಿಂದ ಮಾಡುವಂತಹದ್ದು ನೋಡಿದಾಗ ಜನರಲ್ಲಿ ಜನಾರ್ದನ ಇರ್ತಾನಂತೆ ಶಾಸ್ತ್ರ ಹೇಳ್ತದೆ. ಈ ಎಲ್ಲ ಜನರು ಮಾಡುವಂತಹ ಸೇವೆಯನ್ನು ಜನಾರ್ದನ ಅಂದರೆ ಪರಮಾತ್ಮನಿಗೆ ಮುಟ್ಟುತ್ತದೆ ಮತ್ತು ಇವರಲ್ಲೆಲ್ಲರಲ್ಲಿಯೂ ಜನಾರ್ದನ ಇರ್ತಾನೆ. ಅಂತಹ ಜನರಿಂದ ಸೇವೆಯನ್ನು ತಗೊಳ್ಳುವಂತಹ ದೇವಿ ವಿಶೇಷವಾಗಿ ಇವರೆಲ್ಲರನ್ನೂ ಕಾಪಾಡಿ ಇವರಿಗೂ, ಇವರ ಕುಟುಂಬ ವರ್ಗದವರಿಗೂ, ಇವರಿಗೆ ಮಕ್ಕಳಿಗೆ ಮತ್ತು ಎಲ್ಲರಿಗೂ ಉತ್ತಮವಾದಂತಹ ವಿದ್ಯಾ, ಬುದ್ಧಿ, ಧನ, ಐಶ್ವರ್ಯ, ಆಯು, ಆರೋಗ್ಯಗಳನ್ನು ಅನುಗ್ರಹ ಮಾಡಲಿ ಅಂತ ಹೇಳ್ತಾ ಈ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಲಕ್ಷ್ಮೀರಮಣ ಗೋವಿಂದ ಗೋವಿಂದ.
समरविशोषित शोणित बीज समुद्भव शोणित बीजलते शिव शिव शुम्भ निशुम्भ महाहवतर्पित भूत पिशाचरते जय जय।